ಸ್ನೇಹಿತರೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗಂತೂ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಅಲ್ಲಿ ಮಾವಿನಕಾಯಿ ಸಿಗತ್ತೆ. ಮಾವಿನಕಾಯಿ ಹಾಗೂ ಮಾವಿನ ಹಣ್ಣುಗಳಲ್ಲಿ ತುಂಬ ರೆಸಿಪಿಗಳನ್ನ ಮಾಡ್ಕೋಬಹುದು. ಇವತ್ತು ನಾವು ತುಂಬ ಈಸಿಯಾಗಿ ಮಾವಿನಕಾಯಿಯ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ನಾವಿವಾಗ ಮನೆ ಹತ್ರ ಇರುವಂತಹ ಮಾವಿನ ಮರದಲ್ಲಿ ಒಂದು ಮಾವಿನಕಾಯಿನ ಕೊಯ್ದುಕೊಂಡಿದ್ದೀವಿ. ಇವಾಗ ಇಲ್ಲಿ ತೋರಿಸ್ತಿರೋ ಹಾಗೆ ಈ ತುದಿ ಭಾಗನ ಕಟ್ ಮಾಡಿಕೊಂಡು ಸಿಪ್ಪೆನ ತೆಗಿಬೇಕು. ಈಗ ನೀಟಾಗಿ ಸಿಪ್ಪೆನ ತೆಗೆದಾದ ನಂತರ ಚೆನ್ನಾಗಿ ತುರ್ಕೋಬೇಕು. ಈ ಮಾವಿನಕಾಯಿ ಸ್ವಲ್ಪ ಹುಳಿ ಇರೋದ್ರಿಂದ ಒಂದು ಮಾವಿನಕಾಯಲ್ಲಿ ಅರ್ಧ ಪ್ರಮಾಣನ ಮಾತ್ರ ತುರ್ಕೊಳ್ತಿದ್ದೀವಿ. ನೀವು ಬೇಕಿದ್ರೆ ಒಂದು ಮಾವಿನಕಾಯಿನ ಪೂರ್ತಿಯಾಗಿ ತುರ್ಕೋಬಹುದು. ನಮಗೆ ಎಷ್ಟು ಬೇಕೋ ಅಷ್ಟು ಮಾವಿನಕಾಯಿನ ತುರಿದ ನಂತರ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟಿದ್ದೀವಿ. ಈಗ ಒಂದು ಏಳರಿಂದ ಎಂಟು ಚಮಚ ಎಣ್ಣೆನ ಹಾಕೋಬೇಕು. ಎಣ್ಣೆ ಕೂಡ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಹಾಗೆ ಒಂದು ಚಮಚ ಕಡಲೆಬೇಳೆನ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಬೇಕು. ಈಗ ಒಂದು ಎರಡರಿಂದ ಮೂರು ಚಮಚ ಶೇಂಗಾ ಬೀಜನ ಹಾಕೊಂಡು ಬಣ್ಣ ಬದಲಾಗುವವರೆಗೂ ಸ್ವಲ್ಪ ಹುರಿಯೋಣ. ನಂತರ ಒಂದು ಎಸ್ಲು ಕರಿಬೇವಿನ ಸೊಪ್ಪನ್ನು ತಗೊಂಡು ಅದನ್ನು ಬಿಡಿಸಿ ಹಾಕ್ತಾ ಇದ್ದೀವಿ. ಈಗ ಒಂದು ದೊಡ್ಡ ಈರುಳ್ಳಿನ ತೆಗೆದುಕೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗುವವರೆಗೂ ಕೂಡ ತಿರ್ಸ್ಕೋಬೇಕು. ಈಗ ಹತ್ತರಿಂದ ಹದಿನೈದು ಜೀರಿಗೆ ಮೆಣಸನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದೀವಿ. ಜೀರಿಗೆ ಮೆಣಸಿಲ್ಲ ಅಂದರೆ ಹಸಿ ಮೆಣಸನ್ನು ಕೂಡ ಹಾಕೊಳ್ಳಿ. ಜೀರಿಗೆ ಮೆಣಸು ಹಾಕೊಂಡು ಸ್ವಲ್ಪ ತಿರ್ಸೋಣ. ಈಗ ಮೊದಲೇ ತುರಿದಿಟ್ಟಂತಹ ಮಾವಿನಕಾಯಿಯ ತುರಿಯನ್ನು ಇವಾಗ ಹಾಕೊಳ್ಳೋಣ. ಹಾಕೊಂಡು ಅದನ್ನೂ ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ತಿರ್ಸೋಣ. ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಂದಾಜಿಗೆ ಉಪ್ಪು ಹಾಕೊಳ್ಳೋಣ.
ಉಪ್ಪು ಹಾಕೊಂಡಾದ್ಮೇಲೆ ಒಂದು ಕಾಲು ಚಮಚ ಅರಿಶಿನ ಪುಡಿನ ಹಾಕೊಂಡು ಚೆನ್ನಾಗಿ ತಿರ್ಗ್ಸೋಣ. ಈಗ ನೋಡಿ, ಮಾವಿನಕಾಯಿ ಗೊಜ್ಜು ಚೆನ್ನಾಗಾಗಿದೆ. ಇವಾಗ ಮೊದಲೇ ಒಂದು ನಾಲ್ಕೈದು ಜನಿಗೆ ಆಗುವಷ್ಟು ರೈಸ್ ಮಾಡಿಟ್ಟಿದ್ವಿ. ಈಗ ಅದನ್ನ ಹಾಕೊಂಡು ಎಲ್ಲ ಮಿಶ್ರಣಗಳು ಚೆನ್ನಾಗಿ ರೈಸಿಗೆ ಹಿಡಿಯೋ ಹಾಗೆ ತಿರ್ಗ್ಸೋಣ. ಎಲ್ಲ ಮಿಶ್ರಣನೂ ಕೂಡ ರೈಸಿಗೆ ಚೆನ್ನಾಗಿ ಹಿಡಿದಿದೆ. ನೋಡಿ, Chitranna ಕೂಡ ಚೆನ್ನಾಗಾಗಿದೆ. ಮಾಮೂಲಿ Chitranna ಮಾಡೋ ರೀತಿಯೇ ಮಾಡೋದು. ಅಲ್ಲಿ ಏನು ಹುಳಿ ಹಾಕ್ತೀವಿ ಅದ್ರ ಬದಲಿಗೆ ಮಾವಿನಕಾಯಿಯ ತುರಿ ಹಾಕಿದ್ರೆ ಆಗುತ್ತೆ. ಮಾವಿನಕಾಯಿ ಚಿತ್ರಾನ್ನ ತುಂಬ ರುಚಿಯಾಗುತ್ತೆ. ಮಾವಿನಕಾಯಿಯ ಘಮ ಕೂಡ ಒಳ್ಳೆ ಇರುತ್ತೆ. ಸ್ನೇಹಿತರೆ, ಮಾವಿನಕಾಯಿಯ ಚಿತ್ರಾನ್ನ ಮಾಡುವಂತಹ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ Simplemalnadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.